ಇವತ್ತು ದೇಶದ 140 ಕೋಟಿ ಜನರ ರಕ್ಷಣೆಗಾಗಿ ಇವತ್ತು ಚುನಾವಣೆ. ಇವತ್ತು ದೇಶದಲ್ಲಿ 10 ವರ್ಷಗಳ ಹಿಂದೆ ದೇಶದಲ್ಲಿ ಗಡಿ ಕಾಯುವಂತ, ಯಾಕಂದ್ರೆ ಈ ಸಮಯದಲ್ಲಿ ನಮ್ಮನ್ನ ಸುಡು ಬಿಸಿಲು ಸುಡ್ತಾ ಇದೆ, ಆದ್ರೆ ದೇಶದ ಗಡಿಯಲ್ಲಿರ್ತಕ್ಕಂಥವ್ರಿಗೆ 0 ಡಿಗ್ರಿ ಇರುತ್ತೆ, ಅಂದ್ರೆ ಚಳಿಗೆ ಅವರು ನಡುಗ್ತಾ ಇರ್ತಾರೆ. ಆದ್ರೆ ನಡುಗುವಂತ ಸಂದರ್ಭದಲ್ಲಿ ಹಿಂದಿನ ಇರ್ತಾ ಇತ್ತು. ನಮ್ಮ ಯೋಧರ ಹತ್ರ ಯಾವ ರೀತಿ ಇರ್ತಾ ಇತ್ತು ಅಂತ ಹೇಳಿದ್ರೆ, ಈಗ ನಮ್ಮ ಹಳ್ಳಿಗಳಲ್ಲಿ ಯಾರು ಚೇರ್ಮನ್ರು, ಪಟೇಲ್ರು ಅವ್ರ ಮನೆಗಳಲ್ಲಿ ಇಟ್ಟಿರ್ತಾರೆ ಗನ್ಗಳು, ರೈಫಲ್, ಬಂದೂಕುಗಳು. ಆ ಬಂದೂಕನ್ನ ಗೋಡೆಯಲ್ಲಿ ತಗಲಾಕಿರ್ತಾರೆ, ಏನಾದ್ರು ಒಂದ್ ಕಡೆ ಅಲ್ಲಿ ಇಲ್ಲಿ ಹೋದಾಗ ತಗಲಾಕೊಂಡು ಹೋಗ್ತಾರೆ. ಅಂತ ಗನ್ನುಗಳು ಯೋಧರ ಹತ್ರ ಇತ್ತು. ಈ ನುಸುಳುಕೋರರು ಇದ್ರಲ್ಲ, ಇವ್ರ ಹತ್ರ ಮಿಷಿನ್ ಗನ್ಗಳು ಇರ್ತಾರೆ. ಈ ಮಿಷಿನ್ ಗನ್ಗಳು ಹೆಂಗೋ ಅವ್ರು ಬೇಲಿ ಹಾರ್ಕೊಂಡು ಬರೋದು, ನಾಗರಿಕರನ್ನ, ಯೋಧರನ್ನ ಎಲ್ಲ ನೂರಾರು ಜನರನ್ನ ಸಾಯಿಸ್ಬಿಡೋದು, ಓಡ್ಬಿಡೋದು, ಈ ರೀತಿ ಮಾಡ್ತಾ ಇದ್ರು. ಹಾಗಾಗಿ ಇವತ್ತು ನರೇಂದ್ರ ಮೋದಿ ಅವರು ಬಂದ ಮೇಲೆ ಆ ಚಳಿಯಲ್ಲಿ ಗನ್ ಹಿಡ್ಕೊಳಕ್ಕೂ ಆಗಲ್ಲ. ಇವತ್ತು ಅವರಿಗೆ ಗ್ಲೌಸ್ಗಳು ಕೊಟ್ಟಿರ್ತಕ್ಕಂಥದ್ದು, ಒಂದು ಗುಣಮಟ್ಟವಾದಂತಹ ಗ್ಲೌಸ್ ಕೊಟ್ಟಿರ್ತಕ್ಕಂಥದ್ದು, ಗುಣಮಟ್ಟವಾದಂತಹ ಸಮವಸ್ತ್ರ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಅವರು ಧರಿಸ್ತಕ್ಕಂಥ ಒಂದು ಶೂನಿಂದ ಅವ್ರ ಮೈಯೆಲ್ಲ ಬಿಸಿ ಆಗುತ್ತೆ. ಅಂತ ಚಳಿಯಲ್ಲಿ ಬಿಸಿ ಆಗುವಂಥದ್ದಕ್ಕೆ ಅಂತ ಒಳ್ಳೆ ಶೂಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಆ ಬಂದೂಕುಗಳೆಲ್ಲ ಟೆರರಿಸ್ಟ್ಗಳ ಹತ್ರ ಇದಾವೆ, ಆದ್ರೆ ನಮ್ಮ ಯೋಧರ ಹತ್ರ ಮಿಷಿನ್ ಗನ್ ಇದೆ. ಇವತ್ತು ಆ ಮಿಷಿನ್ ಗನ್ಗಳು ಇವ್ರ ಕೈಗೆ ಬಂದ ಮೇಲೆ ಈ ನುಸುಳುಕೋರರು ಭಾರತ ದೇಶದ ಒಳಗೆ ಹೋಗ್ಬೇಕಾ ಬೇಡವಾ ಅಂತ ಹೇಳಿ ಸಾವಿರ ಸಾರಿ ಯೋಚನೆ ಮಾಡ್ತಾರೆ ಈಗ. ಯಾಕಂದ್ರೆ ಅವ್ರಿಗೆ ಗೊತ್ತು, ಈಗ ಬಂದ್ರೆ ವಾಪಸ್ ಹೋಗಲ್ಲ, ವಾಪಸ್ ಹೋಗಲ್ಲ ಅಂತ ಗೊತ್ತು. ಹಾಗಾಗಿ ಅಂತ ಭದ್ರತೆಯನ್ನ ಹೆಚ್ಚಿರ್ತಕ್ಕಂಥವ್ರು ನರೇಂದ್ರ ಮೋದಿ ಅವರು. ಹಾಗಾಗಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾಗಬೇಕಾಗಿದೆ. ಇವತ್ತು ದೇಶದ ಸುರಕ್ಷತೆ, ಇವತ್ತು ಉಕ್ರೇನ್ ಅಲ್ಲಿ ಯುದ್ಧ ನಡೀತಾ ಇತ್ತು. ಯುದ್ಧ ನಡೆಯುವಂತ ಸಂದರ್ಭದಲ್ಲಿ ಮಾಧ್ಯಮಗಳ ಮುಂದೆ ಪೇರೆಂಟ್ಸ್ ಅವರು ಇವರು ಎಲ್ಲ ಬೇಡ್ಕೊಂತ ಇದ್ರು, ನಮ್ಮ ಮಕ್ಕಳು ಅಲ್ಲಿ ವಿದ್ಯಾಭ್ಯಾಸಕ್ಕೆ ಹೋಗಿದ್ದಾರೆ, ನಮ್ಮ ಮನೆಯಲ್ಲಿ ಕುಟುಂಬದವರು ಉದ್ಯೋಗಕ್ಕಾಗಿ ಹೋಗಿದ್ದಾರೆ, ವ್ಯಾಪಾರಕ್ಕಾಗಿ ಹೋಗಿದ್ದಾರೆ ಮತ್ತು ಟೂರ್ ಹೋಗಿದ್ದಾರೆ. ಇವರೆಲ್ಲರೂ ಕೂಡ ಆತಂಕ, ಯುದ್ಧ ನಡೀಬೇಕಾದ್ರೆ ಎಲ್ಲಿ ಬಾಂಬ್ಗಳಾಗ್ತಾರೆ, ಎಲ್ಲಿ ಏನು ಅಂತ ಗೊತ್ತಾಗೋದಿಲ್ಲ. ಆಗ ನರೇಂದ್ರ ಮೋದಿ ಅವರು ಏನ್ ಮಾಡಿದ್ರು, ದೂರವಾಣಿಯಲ್ಲಿ ಆ ಎರಡೂ ರಾಷ್ಟ್ರಗಳು, ಯಾವುದು ಉಕ್ರೇನ್ ಮತ್ತು ರಷ್ಯಾ, ಎರಡೂ ರಾಷ್ಟ್ರದ ಅಧ್ಯಕ್ಷರುಗಳಿಗೆ ಮತ್ತು ಪ್ರಧಾನಮಂತ್ರಿಗಳಿಗೆ ಫೋನ್ ಮಾಡಿದ್ರು. ನಮ್ಮ ದೇಶದಿಂದ ಯುವಕರು ವಿದ್ಯಾಭ್ಯಾಸಕ್ಕಾಗಿ ಕಾಲೇಜುಗಳಿಗೆ ಬಂದಿದ್ದಾರೆ ಓದೋದಕ್ಕೆ, ನಮ್ಮ ದೇಶದಿಂದ ಇವತ್ತು ಉದ್ಯೋಗಕ್ಕಾಗಿ ಬಂದಿದ್ದಾರೆ, ವ್ಯಾಪಾರ ಮಾಡ್ಲಿಕ್ಕೆ ಬಂದಿದ್ದಾರೆ, ನಮ್ಮ ದೇಶದ ಜನ ಟೂರ್ ಬಂದಿದ್ದಾರೆ, ಇವರು ಯಾರಿಗೂ ಒಂದು ಸಣ್ಣ ಹಾನಿ ಆಗ್ಬಾರ್ದು ಅಂತ ಹೇಳಿ ಒಂದೇ ಒಂದು ಫೋನ್ ಮಾಡಿದ್ದಕ್ಕೆ 23,000 ಜನರನ್ನ ಸುರಕ್ಷಿತವಾಗಿ ವಿಶೇಷ ವಿಮಾನಗಳ ಮೂಲಕ ಭಾರತಕ್ಕೆ ವಾಪಸ್ ಕಳಿಸಿದ್ದಾರೆ.
ಈ ರೀತಿ 5 ಗಂಟೆಗಳಾಗ್ತಾ ಇತ್ತು. ಇಂಥ ಸುರಂಗಗಳನ್ನ ನಾನು ಸೌತ್ ಆಫ್ರಿಕಾಗೆ ಹೋದಾಗ ಅಲ್ಲಿ ನೋಡಿದ್ದೆ, ಆಸ್ಟ್ರೇಲಿಯಾಗೆ ಹೋಗಿದ್ದೆ ಅಲ್ಲಿ ನೋಡಿದ್ದೆ, ಈ ವಿದೇಶಗಳಲ್ಲಿ ನೋಡಬಹುದಾಗಿತ್ತು. ಆದ್ರೆ ಇಲ್ಲಿ ಹಾಗಲ್ಲ, ಭಾರತದಲ್ಲಿ ಕೂಡ ಅಂತ ಒಂದು ಸುರಂಗ ಮಾರ್ಗಗಳನ್ನ ಇವತ್ತು ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಅದಕ್ಕಾಗಿ ನರೇಂದ್ರ ಮೋದಿ ಅವರಿಗೆ ಮೂರನೇ ಬಾರಿಗೆ ನಾವು ಆಯ್ಕೆ ಮಾಡಬೇಕಾಗಿದೆ. ಅವರನ್ನ ಆಯ್ಕೆ ಮಾಡಬೇಕು ಅಂದ್ರೆ ನಾವೇನ್ ಮಾಡ್ಬೇಕು? ಮಲ್ಲೇಶ್ ಬಾಬು ಅವರನ್ನ 26ನೇ ತಾರೀಕು ಬೆಳಗ್ಗೆ ನಾವು ಮತದಾನ ಕೇಂದ್ರಕ್ಕೆ ಹೋಗಿ ತೆನೆ ಹೊತ್ತ ಮಹಿಳೆಯ ಗುರುತಿಗೆ ಮತವನ್ನ ಕೊಟ್ರೆ ಮಲ್ಲೇಶ್ ಬಾಬು ಅವರು MP ಆಗ್ತಾರೆ, ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗ್ತಾರೆ. ಇವತ್ತು ಯುವಕರಿಗೆ ಭಾರತ ದೇಶದಲ್ಲಿ ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ದೊಡ್ಡ ಕ್ರಾಂತಿಕಾರಿ ಬದಲಾವಣೆ ತಂದಿದ್ದಾರೆ. 8 IIMಗಳನ್ನ ಸ್ಥಾಪನೆ ಮಾಡಿದ್ದಾರೆ, 7 IITಗಳನ್ನ ಸ್ಥಾಪನೆ ಮಾಡಿದ್ದಾರೆ, ಇವತ್ತು 17 ಏಮ್ಸ್ಗಳನ್ನ ಸ್ಥಾಪನೆ ಮಾಡಿದ್ದಾರೆ. ಇವತ್ತು ಎಲ್ಲ ಭಾರತ ದೇಶದಲ್ಲಿ ಇರ್ತಕ್ಕಂಥ ಯುವಕರಿಗೆ ಎಷ್ಟು ಅನುಕೂಲ ಆಗಿದೆ ಅಂತ ಹೇಳಿದ್ರೆ, ಇವತ್ತು ಒಂದು ದೊಡ್ಡ ದೊಡ್ಡ ಆ ಒಂದು ಶಿಕ್ಷಣವನ್ನ ಪಡ್ಕೊಂಡು ಇವತ್ತು ದೊಡ್ಡ ಮಟ್ಟದಲ್ಲಿ ಇವರು ಉದ್ಯೋಗಗಳನ್ನ ಲಭಿಸುವಂತ ಯುವಕರಿಗಾಗಿದೆ. ಪಾಸ್ ಆಗಿದ್ರೆ ಅವ್ರು ಯಾರಿಗೂ ಕೂಡ ಸಿಕ್ಲಿಲ್ಲ, ಅಲ್ಲೂ ಮೋಸ ಮಾಡಿದ್ದಾರೆ. ಇವತ್ತು ಅಕ್ಕಿ 10 ಕೆಜಿ ಅಂತ ಹೇಳಿದ್ರು, 10 ಕೆಜಿ ಎಲ್ಲಿ ಕೊಡ್ತಾ ಇದ್ದಾರೆ? 5 ಕೆಜಿ ಕೊಡ್ತಾ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರದಿಂದ. ನರೇಂದ್ರ ಮೋದಿ ಅವರು ಮೊನ್ನೆ ಚಿಕ್ಕಬಳ್ಳಾಪುರದಲ್ಲಿ ಮತ್ತೊಮ್ಮೆ ಘೋಷಣೆ ಮಾಡಿದ್ರು, ಈ ನಾವು ಕೊಡ್ತಾ ಇರ್ತಕ್ಕಂಥ 5 ಕೆಜಿಯನ್ನ ಮುಂದಿನ 5 ವರ್ಷಗಳ ಕಾಲ ಮತ್ತೆ ನಿಲ್ಸೋದಿಲ್ಲ, ಇದು ಮತ್ತೆ ಕಂಟಿನ್ಯೂ ಮಾಡ್ತೀವಿ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಇವತ್ತು ಬಸ್ಸು ಶಕ್ತಿ ಯೋಜನೆ ಕೊಟ್ಟ ನಂತರ ಎಲ್ರಿಗೂ ಖುಷಿ ಆಯ್ತು. ಆದ್ರೆ ಬಸ್ ಸ್ಟ್ಯಾಂಡ್ ಹೋದಾಗ 500,000 ಜನ ಮಹಿಳೆಯರಿದ್ರೆ ಅಲ್ಲಿ 4 ಬಸ್ ಇರ್ತಾ ಇತ್ತು. ಅಂದ್ರೆ ಬಸ್ಗಳ ಸಂಖ್ಯೆ ಜಾಸ್ತಿ ಮಾಡಬೇಕಾಗಿತ್ತು. ಜನರನ್ನ, ಮಹಿಳೆಯರನ್ನು ಕೂಡ ವಂಚನೆ ಮಾಡಿ ಅಲ್ಲಿ ಮೋಸ ಮಾಡಿದ್ರು. ಇವೆಲ್ಲವನ್ನ ಕೂಡ ಈ 5 ಗ್ಯಾರಂಟಿಗಳನ್ನ ಪೂರೈಸಬೇಕಾದ್ರೆ 73,000 ಕೋಟಿ ಬೇಕು. ಈ 73,000 ಕೋಟಿ ಎಲ್ಲಿಂದ ಬರುತ್ತೆ? ಸರ್ಕಾರದ ಖಜಾನೆಯಲ್ಲಿ ಇಲ್ಲ. ನಮ್ಗೆ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ನಮ್ಮ ಮನೆಗಳಲ್ಲಿ ನಮ್ಮ ಜೋಬಿನಿಂದ ಕಿತ್ತು ಇವತ್ತು ಮನೆಗಳು ಕೊಡ್ತಾ ಇರ್ತಕ್ಕಂಥ. ಇವತ್ತು 73,000 ಕೋಟಿ ಅವ್ರ ಹತ್ರ ಇಲ್ಲ, ಎಲ್ಲಿಂದ ತರಬೇಕು? ಈಗ ಒಂದು ಪಾಣಿ 15 ರೂಪಾಯಿ ಇದ್ದಿದ್ದ ಪಾಣಿ 30 ರೂಪಾಯಿ ಮಾಡಿದ್ದಾರೆ. ಇವತ್ತು ಚಾಪಾ ಕಾಗದ, ನೀವು ಯಾವುದೇ ಕೆಲಸಕ್ಕೆ ಹೋದ್ರೂ ಚಾಪಾ ಕಾಗದ ಬೇಕು. 20 ರೂಪಾಯಿ ಇರ್ತಕ್ಕಂಥದ್ದನ್ನ 100 ರೂಪಾಯಿ ಮಾಡಿದ್ದಾರೆ. ಇವತ್ತು ಪ್ರತಿಯೊಬ್ರು ಕೂಡ ಏನೋ ದುಡಿಮೆ ಮಾಡ್ತಾರೆ, ಬೆವರು ಸುರಿಸ್ತಾರೆ, ಶ್ರಮ ಪಡ್ತಾರೆ, ಸಾಯಂಕಾಲ ಬಂದು ಏನೋ ಒಂದು ಕ್ವಾರ್ಟರ್ ಕುಡಿಬೇಕು. ಕ್ವಾರ್ಟರ್ ಕುಡಿದ್ರೆ ಎಷ್ಟಾಗುತ್ತೆ? 100 ರೂಪಾಯಿ ಇರೋ ಕ್ವಾರ್ಟರ್ 200 ರೂಪಾಯಿ ಆಗಿದೆ. 100 ರೂಪಾಯಿ ಅಂದ್ರೆ ಪ್ರತಿದಿನ ಒಬ್ಬೊಬ್ರು ಕುಡಿಯುವಂತವ್ರು, ಒಂದ್ ಮನೆಗೆ ಒಬ್ರು ಕುಡಿಯೋರಿದ್ರೆ 100 ರೂಪಾಯಿ ನಮ್ಮ ಮನೆಯಿಂದ ಕಿತ್ಕೊಳ್ತಾ ಇರ್ತಾರೆ. ಆದ್ರೆ ತಿಂಗಳಿಗೆ ಎಷ್ಟಾಯ್ತು? 3,000 ಆಯ್ತು. ನಮಗ್ ಕೊಡ್ತಕ್ಕಂಥದ್ದು ಎಷ್ಟು? 2,000. ಆ 2,000 ಕೂಡ ನಿಮ್ಗೆ ಪ್ರತಿ ತಿಂಗಳು ಕೊಡಲ್ಲ. ಈ ತಿಂಗಳು ಒಂದು 10,000 ಜನ ಕೊಡ್ತಾರೆ, ಮುಂದಿನ ತಿಂಗಳು ಇನ್ನೊಂದು 10,000ಕ್ಕೆ, ಈ ತಿಂಗಳು ಕೊಟ್ಟವ್ರಿಗೆ ಈ ತಿಂಗಳು ಮುಂದಿನ ತಿಂಗಳು ಇಲ್ಲ ಇನ್ನೊಬ್ಬರಿಗೆ, ಈ ರೀತಿ ಮಾಡಿ ಅಲ್ಲಿ ಕೂಡ ನಮಗೆ ಮೋಸ ಮಾಡ್ತಾ ಇದ್ದಾರೆ. ಮತ್ತು ನೀವು ಯಾರಾದ್ರೂ ಬಡವರು ಎಲ್ರಿಗೂ ಕೂಡ ಆಸೆ ಇರುತ್ತೆ ಒಂದು ನಿವೇಶನವನ್ನ ತಗೊಳ್ಬೇಕು ಅಂತ. ಇವಾಗ ನೀವು ಒಂದು ನಿವೇಶನವನ್ನ ರಿಜಿಸ್ಟರ್ ಮಾಡಬೇಕಾದ್ರೆ 15,000ರಿಂದ 20,000 ಇತ್ತು ಹಿಂದೆ. ಈಗ 3 ಪಟ್ಟು ಜಾಸ್ತಿ ಮಾಡಿದ್ದಾರೆ, 40ರಿಂದ 50,000 ಆಯ್ತು. ಅಂದ್ರೆ ನಮ್ಮಲ್ಲಿ ಇರುವಂತಹ ದುಡ್ಡು ಕಿತ್ತು ಕಿತ್ತು ಇಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಕೊನೆಯದಾಗಿ ನನಗೆ ಟೈಮ್ ಆಗಿ ಒಂದೇ ನಿಮಿಷ. ಇವತ್ತು ನಾವು ಯಾತಕ್ಕಾಗಿ ಹಾಕ್ಬೇಕು ಅಂತ ಹೇಳಿದ್ರೆ, ನಾವು 500 ವರ್ಷಗಳ ಹಿಂದೆ ಕಳ್ಕೊಂಡಿರ್ತಕ್ಕಂಥ ರಾಮ ಮಂದಿರವನ್ನ ಮತ್ತೆ ಪುನರ್ ಪ್ರತಿಷ್ಠಾಪನೆ ಮಾಡಿ 140 ಕೋಟಿ ಜನರಿಗೆ ಸಮರ್ಪಣೆ ಮಾಡಿದ್ದಾರೆ. ಅದಕ್ಕಾಗಿ ಒಂದು ಮತವನ್ನ ನಾವು ನರೇಂದ್ರ ಮೋದಿ ಅವರಿಗೆ ಕೊಡಬೇಕು. ಮತ್ತು ಕಾಶಿಯಲ್ಲಿ ಕಾಶಿ ವಿಶ್ವನಾಥನ 15 ವರ್ಷಗಳ ಹಿಂದೆ ನೀವು ಕಾಶಿ ನೋಡಿ, ಇವತ್ತಿನ ಕಾಶಿ ನೋಡಿ, ಇವತ್ತಿನ ಕಾಶಿ ನೋಡಿದ್ರೆ ನಾವು ನರೇಂದ್ರ ಮೋದಿ ಅವರಿಗೆ ಒಂದು ಮತವನ್ನ ಕೊಡಬೇಕು ಅಂತ ಅನಿಸುತ್ತೆ. ಮಹಾಕಾಳೇಶ್ವರ ಆಶೀರ್ವಾದ ಮಾಡಿ. ಅವರ ಗುರುತು ತೆನೆ ಹೊತ್ತ ಮಹಿಳೆಯ ಗುರುತು, ಅವರ ಕ್ರಮ ಸಂಖ್ಯೆ 2. ಹಾಗಾಗಿ ನೀವು ಗೋಪಿಯಣ್ಣವರು ಹೇಳಿದಾಗೆ ನೀವು ಒಂದು ಮತವನ್ನು ಹಾಕಿ ನೀವು ಇನ್ನೂ 50 ಮತವನ್ನ ಹಾಕ್ಸ್ತೀರಾ ಅನ್ನುವಂಥ ವಿಶ್ವಾಸದಿಂದ ನಾವು ಉಪ್ಪರಪೇಟೆ ಗ್ರಾಮ ಪಂಚಾಯತ್ಗೆ ಹೋಗ್ಬೇಕು. ನಮಗೆ 1.5 ಗಂಟೆ ಟೈಮ್ ಇತ್ತು, 1:30 ಆಗಿದೆ. ನಾನು ಬಹಳ ಡಿಸಿಪ್ಲೈನ್, ಯಾಕಂದ್ರೆ ಒಂದು ನಿಮಿಷ ಕೂಡ ಹೆಚ್ಚು ತಗೊಳ್ಳೋದಿಲ್ಲ. ಹಾಗಾಗಿ ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.
ನಾಳೆ ನಾನು ಗೆದ್ದು ಬರ್ತೀನಿ, ನಾಳೆ ನಾನು ತಗೊಂತೀನಿ, ಕಾನೂನು ಸಚಿವರು ಯಾವ ತರ ತಗೊಬೇಕು ಅಂತ ಹೇಳಿ ಪಾರ್ಲಿಮೆಂಟ್ ಇಂದ ಆಚೆ ಬರ್ತಾರೆ. ಇದು ದೇಶದಾದ್ಯಂತ ಹಬ್ಬದಾಗ ಏನಾಗಲ್ಲ, ಅಂಬೇಡ್ಕರ್ ಬರೆದಂತ ಸಂವಿಧಾನ ಎಲ್ರಿಗೂ ಹಕ್ಕಿದೆ ಅಂತ ಬರೆದಾಗ ಅದೇ ಸಂವಿಧಾನ ಒಪ್ಕೊಂತಾರೆ. ಅದೇ ಅಂಬೇಡ್ಕರ್ನ ಎಲೆಕ್ಷನ್ ನಿಂತಿರ್ತಾರೆ. ಅಂಬೇಡ್ಕರ್ ಅವರು ಮಹಾರಾಷ್ಟ್ರದಲ್ಲಿ ಎಲೆಕ್ಷನ್ಗೆ ಒಳ್ಳೆ ಕೆಲಸ ಮಾಡಿದ್ದಾರೆ ಜೀವಮಾನದಲ್ಲಿ. ಅವರಿಗೆ ಮಾಡಿರೋ ಕೆಲಸ ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ನ ಎಲ್ಲರಿಗೂ ನಾನು ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ನಿಮ್ಮ ನಾಯಕರು ಹೋದ್ಸಲಿ ಹೇಳಿರೋದು 100% ಸತ್ಯ. ಆ ಸತ್ಯಕ್ಕೆ ಬೆಲೆ ಕೊಟ್ಟು ಮತ ಅಂತೇಳಿ ಕೇಳಿಕೊಂಡು ನಮ್ಮ ಬಿಜೆಪಿ ಕಾರ್ಯಕರ್ತರು, ಜಾತ್ಯತೀತ ಜನತಾದಳದ NDA ಮೈಯ ಕಾರ್ಯಕರ್ತರು ಒಂದು ಶಪಥ ಮಾಡ್ಕೊಬೇಕು. ನಾನು ಓಟ್ ಹಾಕೋ ಮೊದಲು ನನ್ನ ತಾಯಿ ತಂದೆ, ನನ್ನ ಅಣ್ಣ ತಮ್ಮಂದ್ರು, ನನ್ನ ಅತ್ತಿಗೆಯರು, ನನ್ನ ಕುಟುಂಬ, ನನ್ನ ಇಡೀ ಕುಟುಂಬ, ನಮ್ಮ ಅಣ್ಣ ಅಣ್ಣ ತಮ್ಮಂದ್ರು, ನಮ್ಮ ಕುಟುಂಬ ಎಲ್ಲಿದೆ, ಅವರಲ್ಲಿ ನಮ್ಮ ಬೀದಿಯಲ್ಲಿರೋರ್ನ 50 ಜನನ ಮತ ಹಾಕಿ ನಾನು ಮತ ಹಾಕ್ತೀನಿ ಅಂತೇಳಿ ಒಂದು ಪ್ರತಿಜ್ಞೆ ನಿಮ್ಮಲ್ಲಿ ನೀವೇ ಮಾಡ್ಕೊಬೇಕು. ನಿಮ್ಮಲ್ಲಿ ಪ್ರತಿಜ್ಞೆ ಮಾಡಿ 50 ಜನ ಓಟ್ ಹಾಕ್ಸಿ, ನೀನು ಎಷ್ಟೇ ಲೇಟ್ ಆದ್ರೂ ಒಳಗ್ ಸೇರಿ ಓಟ್ ಹಾಕ್ಬೋದು. ಬಿಸಿಲು ಕಾಲ ಇದೆ, ವಯಸ್ಸಾದವರು ಓಟ್ ಹಾಕಲ್ಲ, ಯಾಕೆ ಅನ್ನೋದು. ಮನೆಯಲ್ಲಿರುವಂತ ಓಟ್ ನೀನ್ ಹೋಗಿ ಓಟ್ ಹಾಕ್ ಬಂದು ಅಜ್ಜಿ ತಾತನ್ನ ನೀನು ಓಟ್ ಹಾಕ್ಸ್ತೀರಾ, ಯಾಕೆ ಬಿಸಿಲಲ್ಲಿ ನಿಲ್ಸ್ಬೇಕು ಅಂದ್ರೆ ಆಗುತ್ತಾರೆ ಅಂತ ಹೇಳಿ ಅಂಬೇಡ್ಕರ್ ಅವರು ಎರಡು ಸಲ ಹೋಗಿ ಸೋಲಿಸ್ತಾರೆ. ಆ ನೋಡಲ್ಲಿ ಅಂಬೇಡ್ಕರ್ ಸತ್ತಾಗ ಅಂಬೇಡ್ಕರ್ 6 ಅಡಿ 3 ಅಡಿ ಜಾಗ ಕೊಡಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.